ವರಲಕ್ಷ್ಮಿ ವ್ರತವೆಂದು ಆಚರಿಸಲಾಗುವ ವರಮಹಾಲಕ್ಷ್ಮಿ ವ್ರತವು ಲಕ್ಷ್ಮೀ ದೇವಿಯನ್ನು ಪೂಜಿಸುವ ದಿನವಾಗಿದೆ. ಈ ದಿನವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಲಕ್ಷ್ಮಿ ಮತ್ತು ವರಲಕ್ಷ್ಮಿ ಇಬ್ಬರೂ ಕೂಡ ಲಕ್ಷ್ಮಿಯರೇ. ಈ ವರಲಕ್ಷ್ಮಿ ಎನ್ನುವ ಪದವು ಎರಡು ಸಂಸ್ಕೃತ ಪದಗಳಿಂದ ಸೃಷ್ಟಿಯಾಗಿದೆ. ಈ ಎರಡು ಪದಗಳಲ್ಲಿ ವರ ಎಂದರೆ ಆಶೀರ್ವಾದ ಮತ್ತು ಲಕ್ಷ್ಮಿ ಎಂದರೆ ಧನ, ಸಂಪತ್ತು ಎಂಬುದಾಗಿದೆ. ಲಕ್ಷ್ಮೀ ದೇವಿಯ ಈ ವರಲಕ್ಷ್ಮಿ ರೂಪವನ್ನು ನಾವು ಪೂಜಿಸುವುದರಿಂದ ಧನ, ಸಂಪತ್ತು, ಆರೋಗ್ಯ, ಸಮೃದ್ಧಿ ಮತ್ತು ಅದೃಷ್ಟದ ವರವನ್ನು ಪಡೆದುಕೊಳ್ಳುತ್ತೇವೆ ಎನ್ನುವ ನಂಬಿಕೆಯಿದೆ. ಭಾರತದ ಹೆಚ್ಚಿನ ಭಾಗಗಳಲ್ಲಿ ಈ ಹಬ್ಬವನ್ನು ಅದ್ದೂರಿಯಾಗಿ ಆಚರಿಸುತ್ತಾರೆ. 2025ರ ವರಮಹಾಲಕ್ಷ್ಮಿ ವ್ರತದ ಶುಭ ಮುಹೂರ್ತ ಹಾಗೂ ಅದಕ್ಕೆ ಸಂಬಂಧಿಸಿದ ಇನ್ನಿತರ ಪ್ರಮುಖ ವಿಚಾರಗಳನ್ನು ತಿಳಿದುಕೊಳ್ಳಲು ಬಯಸಿದರೆ ಈ ವಿಡಿಯೋ ನೋಡಿ. ವರಮಹಾಲಕ್ಷ್ಮಿ ವ್ರತದ ಕುರಿತು ವಿಷ್ಣು ಪುರಾಣ ಮತ್ತು ನಾರದ ಪುರಾಣಗಳಲ್ಲಿ ನಾವು ಸಾಕಷ್ಟು ವಿವರಣೆಯನ್ನು ನೋಡಬಹುದಾಗಿದೆ. ಲಕ್ಷ್ಮೀ ದೇವಿಯನ್ನು ಧನ, ಸಂಪತ್ತು ಮತ್ತು ಸಮೃದ್ಧಿಯ ದೇವತೆಯೆಂದು ಪರಿಗಣಿಸಲಾಗುತ್ತದೆ. ವರಮಹಾಲಕ್ಷ್ಮಿ ವ್ರತವನ್ನು ಆಚರಿಸುವುದರಿಂದ ಅಥವಾ ಈ ದಿನದಂದು ಲಕ್ಷ್ಮೀ ದೇವಿಯನ್ನು ಪೂಜಿಸುವುದರಿಂದ ಅಷ್ಟಲಕ್ಷ್ಮಿಯರ ಆಶೀರ್ವಾದ ನಿಮಗೆ ಪ್ರಾಪ್ತವಾಗುವುದು. ಅಷ್ಟಲಕ್ಷ್ಮಿಯರೆಂದರೆ ಲಕ್ಷ್ಮೀ ದೇವಿಯ 8 ರೂಪಗಳಾಗಿದ್ದು, ಈ 8 ರೂಪಗಳು ಅದರದ್ದೇ ಆದ ಮಹತ್ವವನ್ನು ಒಳಗೊಂಡಿದೆ. ಧನಲಕ್ಷ್ಮಿ ಸಂಪತ್ತನ್ನು ಕರುಣಿಸುವಳು. ಆದಿಲಕ್ಷ್ಮಿ ಯಶಸ್ಸು ಮತ್ತು ಸಮೃದ್ಧಿ ನೀಡುವವಳು. ವಿದ್ಯಾಲಕ್ಷ್ಮಿ ಜ್ಞಾನ, ಶಿಕ್ಷಣ ನೀಡುವವಳು. ವಿಜಯಲಕ್ಷ್ಮಿ ಜಯವನ್ನು ನೀಡುವವಳು. ಧೈರ್ಯಲಕ್ಷ್ಮಿ ಧೈರ್ಯವನ್ನು ನೀಡುವವಳು. ಸಂತಾನ ಲಕ್ಷ್ಮಿ ಸಂತಾನವನ್ನು ಕರುಣಿಸುವವಳು. ಧಾನ್ಯ ಲಕ್ಷ್ಮಿ ಆಹಾರವನ್ನು ನೀಡುವವಳು. ಗಜಲಕ್ಷ್ಮಿ ಶಕ್ತಿಯನ್ನು ನೀಡುವವಳು. 2025ರ ವರಮಹಾಲಕ್ಷ್ಮಿ ವ್ರತದ ದಿನಾಂಕ 2025ರ ಆಗಸ್ಟ್ 8ರಂದು ಶುಕ್ರವಾರ. ಸಿಂಹ ಲಗ್ನ ಪೂಜೆ ಮುಹೂರ್ತ ಮುಂಜಾನೆ 6:29ರಿಂದ ಬೆಳಗ್ಗೆ 8:46ರವರೆಗೆ. ಮುಂಜಾನೆ ಲಕ್ಷ್ಮೀ ಪೂಜೆಗೆ ಶುಭಾವಧಿ 2 ಗಂಟೆ 17 ನಿಮಿಷಗಳು. ಮಧ್ಯಾಹ್ನ ಪೂಜೆಗೆ ಶುಭ ಮುಹೂರ್ತ ಮಧ್ಯಾಹ್ನ 1:22ರಿಂದ 3:41. ಮಧ್ಯಾಹ್ನ ಲಕ್ಷ್ಮೀ ಪೂಜೆಗೆ ಶುಭಾವಧಿ 2 ಗಂಟೆ 19 ನಿಮಿಷ. ಸಂಜೆ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಸಂಜೆ 7:27ರಿಂದ ರಾತ್ರಿ 8:54ರವರೆಗೆ. ಸಂಜೆ ಲಕ್ಷ್ಮೀ ಪೂಜೆಗೆ ಶುಭಾವಧಿ 1 ಗಂಟೆ 27 ನಿಮಿಷ. ಮಧ್ಯರಾತ್ರಿ ಲಕ್ಷ್ಮೀ ಪೂಜೆಗೆ ಶುಭ ಮುಹೂರ್ತ ಆಗಸ್ಟ್ 8ರಂದು ರಾತ್ರಿ 11:55ರಿಂದ ಆಗಸ್ಟ್ 9ರಂದು ಮುಂಜಾನೆ 1:50ರವರೆಗೆ. ಮಧ್ಯರಾತ್ರಿ ಲಕ್ಷ್ಮೀ ಪೂಜೆಗೆ ಶುಭಾವಧಿ ಗಂಟೆ 56 ನಿಮಿಷ. ವರಮಹಾಲಕ್ಷ್ಮಿ ವ್ರತ ಅಥವಾ ಪೂಜೆಯ ದಿನದಂದು ಮಹಿಳೆಯರು ಮುಂಜಾನೆ ಬೇಗ ಎದ್ದು ಸ್ನಾನ ಮಾಡಿ ಶುದ್ಧರಾಗಬೇಕು. ಸ್ನಾನದ ನಂತರ ಸ್ವಚ್ಛವಾದ ಅಥವಾ ಹೊಸ ಬಟ್ಟೆಯನ್ನು ಧರಿಸಬೇಕು. ಪೂಜೆ ಮಾಡುವ ಸ್ಥಳವನ್ನು ಸ್ವಚ್ಛ ಮಾಡಿ ಒಂದು ಮರದ ಮಣೆ ಅಥವಾ ಪೀಠವನ್ನು ಸಿದ್ಧಗೊಳಿಸಿ. ಮರದ ಕುರ್ಚಿಯ ಮೇಲೆ ಅಥವಾ ಟೇಬಲ್ನು ಕೂಡ ಆಯ್ದುಕೊಳ್ಳಬಹುದು.
ಪೀಠದ ಮೇಲೆ ಕೆಂಪು ಬಣ್ಣದ ಬಟ್ಟೆಯನ್ನು ಹರಡಿ. ಮಾವಿನ ಎಲೆ, ಬಾಳೆಗಿಡ ಹಾಗೂ ಹೂವುಗಳಿಂದ ಪೀಠವನ್ನು ಸಿದ್ಧಗೊಳಿಸಿ. ನಂತರ ಲಕ್ಷ್ಮೀ ದೇವಿಯ ವಿಗ್ರಹವನ್ನು ಅಥವಾ ಕಳಸಕ್ಕೆ ಸೀರೆಯನ್ನು ಉಡಿಸಿ ಅದನ್ನು ಲಕ್ಷ್ಮೀ ದೇವಿಯಂತೆ. ಲಕ್ಷ್ಮೀ ದೇವಿಯ ಮುಖ ಪೂರ್ವಕ್ಕೆ ಇರಬೇಕು. ವಿಗ್ರಹದ ಮುಂದೆ ನೀರು, ಅಕ್ಷತೆ, ನಾಣ್ಯ, ಅರಿಶಿನ, ಕುಂಕುಮ, ಹೂವು, ಮಾವಿನ ಎಲೆ ಇತ್ಯಾದಿಗಳನ್ನು ಹಾಕಿದ ಒಂದು ಕಲಶವನ್ನು ಹಾಗೂ ಇದರೊಂದಿಗೆ ಪ್ರತ್ಯೇಕವಾಗಿ ಚಂದನ, ಕುಂಕುಮ, ವೀಳ್ಯದೆಲೆ, 5 ರೀತಿಯ ಹಣ್ಣುಗಳು, ಒಣಹಣ್ಣುಗಳು, ತೆಂಗಿನಕಾಯಿ ಮತ್ತು ಬೆಳ್ಳಿ ನಾಣ್ಯವನ್ನು ಇಡಿ. ಖರ್ಜೂರ ಹಣ್ಣು, ಅಕ್ಷತೆ, ಲಕ್ಷ್ಮೀ ದೇವಿಗೆ ಪ್ರಿಯವಾದ ನೈವೇದ್ಯ, ಬೆಳ್ಳಿ ನಾಣ್ಯವನ್ನು ಮತ್ತು ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಲಕ್ಷ್ಮೀ ದೇವಿಯ ಮುಂದೆ ಇಡಿ. ದೇವಿಯ ವಿಗ್ರಹವನ್ನು ಸಿಂಧೂರ, ಬಿಂದಿ, ಆಭರಣ ಮತ್ತು ಬಟ್ಟೆಗಳಿಂದ ಅಲಂಕರಿಸಿ. ಲಕ್ಷ್ಮೀ ದೇವಿಯ ಮುಂದೆ ಜೋಡಿ ತುಪ್ಪದ ದೀಪವನ್ನು ಹಚ್ಚಿಡಿ. ಲಕ್ಷ್ಮೀ ದೇವಿಯನ್ನು ಪೂಜಿಸುವ ಮುನ್ನ ಗಣಪತಿಯನ್ನು ವಿಧಿ ವಿಧಾನಗಳ ಪ್ರಕಾರ ಪೂಜಿಸಿ. ಪೂಜೆಯ ಕೊನೆಯಲ್ಲಿ ವರಮಹಾಲಕ್ಷ್ಮಿ ವ್ರತ ಕಥೆಯ.